ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ. ಇದು ಬಾಳೆಹಣ್ಣು ಹಲ್ವ. ಬಾಳೆಹಣ್ಣು ಹಲ್ವ ಅಂದರೆ ಇದು ನಾರ್ಮಲಾಗಿ ಮಾಡೋ ರೀತಿ ಮಾಡ್ತಾಯಿಲ್ಲ, ಸ್ವಲ್ಪ ಚೇಂಜ್ ಇದೆ, ಬೇರೆ ರೀತಿ ಬೇರೆ ವಿಧದಲ್ಲಿ ಒಂದು ಬಾಳೆಹಣ್ಣು ಹಲ್ವ ಮಾಡ್ತಾಯಿದ್ದೀನಿ. ಮೊದಲು ನಾನೊಂದು ಮಾಡಿದ್ದೀನಿ, ನೇಂದ್ರ ಬಾಳೆಹಣ್ಣು ಹಲ್ವ ಮೊದಲೇ ಮಾಡಿದ್ದೀನಿ. ಮತ್ತು ರೋಬಸ್ಟದ್ದು ಮಾಡಿರಬೇಕು ನಾನು, ಬಹುಶಃ ನನಗೆ ನೆನಪಿಲ್ಲ, ನನ್ನ ಚಾನಲಲ್ಲಿ ಇದೆ. ಹೆಂಗೆ ಮಾಡೋದು ಅಂತ ನೋಡೋಣ, ಈ ರೀತಿಯ ಬಾಳೆಹಣ್ಣು ಹಲ್ವ ಹೇಗೆ ಅಂತ. ಇದು ನಾನು ರೋಬಸ್ಟ ಹಣ್ಣಿಂದ ಮಾಡ್ತಾಯಿದ್ದೀನಿ. ರೋಬಸ್ಟ ಹಣ್ಣನ್ನು ಚಿಕ್ಕದಾಗಿ ಈ ಥರ ಕಟ್ ಮಾಡಿದ್ದೀನಿ, ರೌಂಡ್ ರೌಂಡಾಗಿ ಕಟ್ ಮಾಡಿಬಿಟ್ಟು. ನೀವು ಹೆಂಗಾದರೂ ಕಟ್ ಮಾಡ್ಬೋದು, ರುಬ್ಬೋದಕ್ಕೆ ಸುಲಭ ಆಗೋಕ್ಕೆ ರುಬ್ಬಬೇಕು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ರುಬ್ತಾಯಿದ್ದೀನಿ. ಇದು ನಾನೀಗ ಕಪ್ಪಿಗೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಅಳತೆ ಮಾಡ್ಕೊಳ್ಳೋಕ್ಕೆ, ಇಲ್ಲಾಂದರೆ ಆಮೇಲೆ ಗೊತ್ತಾಗಲ್ಲ ಅಲ್ಲ ಸಕ್ಕರೆ ಎಲ್ಲ, ಅದಕ್ಕೋಸ್ಕರ ಅಳತೆ ಮಾಡೋಕ್ಕೋಸ್ಕರ ನಾನು ಕಪ್ಪಿಗೆ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. 2 ಕಪ್ಪು ಆಗಿದೆ ಇದರಲ್ಲಿ ಬಾಳೆಹಣ್ಣು. ನಾನು ಜಸ್ಟ್ 3 ಬಾಳೆಹಣ್ಣು ಮಾತ್ರ ಉಪಯೋಗಿಸಿದ್ದು, 2 ಕಪ್ ಆಗಿದೆ. 2 ಕಪ್ ಬಾಳೆಹಣ್ಣು ಮತ್ತು ಅದಕ್ಕೇ 1 ಕಪ್ ಸಕ್ಕರೆ ಈಗ ಹಾಕಿದ್ದೀನಿ, 1 ಕಪ್ ಆಮೇಲೆ ಹಾಕ್ತೀನಿ. 2 ಕಪ್ ಸಕ್ಕರೆನ ಉಪಯೋಗಿಸ್ತೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಳ್ಳಿ. ಇದು ರೋಬೋಸ್ಟೋ ಹಣ್ಣಾಗಿರೋದ್ರಿಂದ ಸ್ವಲ್ಪ ಮೆತ್ತಗೇ ಬರುತ್ತೆ, ಗಟ್ಟಿ ಬರಲ್ಲ. ಈಗ ಇನ್ನೊಂದು ಕಪ್ಪು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ ಆಗ ಸೇರಿಸ್ಕೊಂಡೆ ಫಸ್ಟಿಗೆ, ಈಗ ಇನ್ನೊಂದು ಕಪ್ಪನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಎರಡನ್ನು ಸೇರಿಸ್ಕೊಂಡು ಒಟ್ಟಿಗೆ ರುಬ್ಕೋಬೋದು. ನಾನು ಮಿಕ್ಸಿ ಜಾರಲ್ಲಿ ಆಗುತ್ತಾ ಇಲ್ವೋ, ಒಂದೇ ಸಾರಿಗೆ ಆಗುತ್ತಾ ಇಲ್ವೋ ಅಂತ ಸ್ವಲ್ಪ ನಿಧಾನಕ್ಕೆ ಮಾಡಿದಷ್ಟೇ, ಅಂದರೆ 2 ಸಾರಿ ಹಾಕ್ಕೊಂಡಷ್ಟೇ. ನೀವು ಜೊತೆಯಲ್ಲೇ ಹಾಕ್ಕೊಂಡು ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೊಳ್ಳಿ. ಈಗ ಬಾಣಲೆಗೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಂಡು, ನಾನು ಇದು ಚಿರೋಟಿ ರವೆ ತೊಗೊಂಡಿದ್ದೀನಿ. ತುಂಬ ಚಿಕ್ಕದು ಬರುತ್ತಲ್ವ ಚಿರೋಟಿ ರವೆ, ರವೆಯಲ್ಲಿ ತುಂಬ ಚಿಕ್ಕದು ಫೈನ್ ರವೆ, ಅದನ್ನು ತೊಗೊಂಡಿದ್ದೀನಿ. ಒಂದು 3/4 ಕಪ್ನಷ್ಟು ತೊಗೊಂಡಿದ್ದೀನಿ, ಹತ್ರ ಹತ್ರ 1 ಕಪ್ಪು, 1 ಕಪ್ ತೊಗೋಬೋದು ನೀವು. ಇದನ್ನು ಹುರಿತಾ ಇದ್ದೀನಿ, ಚೆನ್ನಾಗಿ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಅಂದರೆ ಕೆಂಪಗೆ ಅಂದರೆ ಪರಿಮಳ ಬರುವಷ್ಟು, ನಾವು ಸಾಮಾನ್ಯವಾಗಿ ಕ್ಷೀರ ಅಥವಾ ಕೇಸರಿಭಾತ್ ಮಾಡುವಾಗ ಮಾಡ್ತೀವಲ್ವ, ಅದೇ ಥರ ಪರಿಮಳ ಬರೋವರೆಗೂ, ಹಸಿ ಹೋಗೋವರೆಗೂ, ಹಸಿ ವಾಸನೆ ಪರಿಮಳ ಏನಿರುತ್ತೆ ಅದು ಹೋಗೋವರೆಗೂ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ಇದರಲ್ಲಿ ನಾನು. ಸಾಮಾನ್ಯ ತುಪ್ಪನೂ 1 ಕಪ್ಪು ಬೇಕಾಗುತ್ತೆ. 2 ಕಪ್ ಬಾಳೆಹಣ್ಣು, 2 ಕಪ್ ಸಕ್ಕರೆ, 1 ಕಪ್ಪು ತುಪ್ಪ ಬೇಕಾಗತ್ತೆ ಅಷ್ಟೇ, 2 ಸಕ್ಕರೆ ಅಷ್ಟಕ್ಕೆ. ಈಗ ಇದು 1 ಕಪ್ಪಿನಷ್ಟು ಅಂತ ಹೇಳ್ಬೋದು ನೀವು. 1 ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, 1 ಕಪ್ ಹಾಕ್ಕೋಬೋದು. ಚಿರೋಟಿ ರವೆ ತೊಗೊಂಡಿದ್ದೀನಿ. ನೇಂದ್ರ ಬಾಳೆಹಣ್ಣಿನಿಂದ ಹಲ್ವ ಮಾಡಿದರೆ ಚೆನ್ನಾಗಿ ಕಟ್ ಮಾಡಿ ತಿನ್ನೋಕ್ಕಾಗತ್ತೆ, ಅಂದರೆ ಕಟ್ ಮಾಡ್ಬೋದು ಅದನ್ನು, ಬರ್ಫಿ ಥರ ಕಟ್ ಮಾಡೋಕ್ಕಾಗತ್ತೆ. ಯಾಕಂದರೆ ಅದು ನೇಂದ್ರ ಬಾಳೆಹಣ್ಣಿನೇ ಗುಣ, ಅದರ ಗುಣನೇ ಗಟ್ಟಿ, ಅದರಿಂದ ಹಲ್ವ ಮಾಡಿದಾಗ ಗಟ್ಟಿ ಆಗುತ್ತೆ. ರೋಬಸ್ಟ್ ಅಂದರೆ ಮೆತ್ತಗೆ, ಅದು ಹೇಗೆ ಮಾಡಿದರೂ ಸ್ಪೂನಲ್ಲಿ ತಿನ್ನೋ ಥರನೇ ಆಗೋದು. ಈಗ ನಾನು ಬೇರೆ ವಸ್ತುಗಳು ಹಾಕ್ತಾಯಿದ್ದೀನಿ, ಆದ್ರೂ ಅದು ಮೆತ್ತಗೇ ಬರೋದು ರೋಬಸ್ಟ್ ಆಗಿರೋದ್ರಿಂದ. ಈಗ ನೋಡಿ, ಇದು ಆಗಿದೆ, ಸಾಮಾನ್ಯ ಹಸಿ ವಾಸನೆ ಎಲ್ಲ ಹೋಗಿದೆ, ಆದ್ದರಿಂದ ಅದನ್ನು ಬೇರೆ ಪಾತ್ರಕ್ಕೆ ಎತ್ತಿಟ್ಟಿದ್ದೀನಿ. ಈಗ ಮತ್ತೆ 2-3 ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ.
3ರಿಂದ 5 ಚಮಚದಷ್ಟು ತಗೊಂಡಿದ್ದೀನಿ, ಯಾಕೆಂದರೆ ಆಮೇಲೆ ಬೇಕಾಗತ್ತೆ. ಈಗ ಇದು ಸ್ವಲ್ಪ ಹೆಚ್ಚೆ ತುಪ್ಪದಲ್ಲಿ ಫ್ರೈ ಹುರಿಬೇಕಾಗತ್ತೆ. ಇದು ಗೋಧಿ ಹಿಟ್ಟು 1 ಕಪ್ಪು ತಗೊಂಡಿದ್ದೀನಿ ನಾನು. ರವೆ 3/4 ಕಪ್ಪಿನ ಜೊತೆಯಲ್ಲಿ ಗೋಧಿ ಹಿಟ್ಟು 1 ಕಪ್ಪು. ಇದನ್ನು ಕೂಡ ಚೆನ್ನಾಗಿ ಕೆಂಪಗಾಗುವವರೆಗೂ ಹುರಿದಿಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕಾಗತ್ತೆ, ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ, ಕೆಂಪು ಕಲರ್ ಬರುತ್ತಲ್ವ ಆ ಥರ. ನಾವು ಬೇರೆ ತಿಂಡಿಗಳಿಗೆಲ್ಲ ಗೋಧಿ ಹಿಟ್ಟನ್ನು ಫ್ರೈ ಮಾಡ್ತೀವಲ್ವ, ಅದೇ ಥರ ಚೆನ್ನಾಗಿ ಹುರಿಬೇಕಾಗತ್ತೆ. ಇದು ಹಸಿ ಪರಿಮಳ ಸರಿಯಾಗಿ ಹೋಗಬೇಕು, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ಗೋಧಿ ಹಿಟ್ಟು ಹುರಿದಿರೋದು ಕಡಿಮೆ ಆದರೆ ಹಸಿ ರುಚಿ ಬರುತ್ತೆ, ಹಸಿ ಹಸಿ ಆದಂಗೆ ಆಗುತ್ತೆ, ಅದರಿಂದ ಚೆನ್ನಾಗಿ ಆಗಲ್ಲ. ಈಗ ಈ ಗೋಧಿ ಹಿಟ್ಟು ಹುರಿಯುವಾಗ ತುಪ್ಪ ಕಡಿಮೆ ಅನಿಸಿದರೆ ಮತ್ತೆ ಸೇರಿಸ್ಕೊಳ್ಳಿ ತುಪ್ಪ. ತುಪ್ಪ ಸರಿಯಾಗಿ 1 ಕಪ್ ಬೇಕಾಗತ್ತೆ ಇನ್ನು ಇದಕ್ಕೆ ಸ್ವೀಟಿಗೆ. 2 ಕಪ್ಪಿಗೆ 1 ಕಪ್ಪು ಉಪಯೋಗಿಸಿದ್ದೀನಿ ನಾನು. ಸಕ್ಕರೆನೂ ಅಷ್ಟೇ, ನೀವು ಸಿಹಿ ಹೆಚ್ಚು ಕಡಿಮೆ ಬೇಕು ಅಂದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಕಡಿಮೆ ತಿನ್ನೋದಂದರೆ ಕಡಿಮೆ. ಇದು 2 ಕಪ್ಪಿಗೆ 2 ಕಪ್ ಬಾಳೆಹಣ್ಣಿಗೆ 2 ಕಪ್ಪು ಸಕ್ಕರೆ, ಜಾಸ್ತಿ ಸಿಹಿ ಆಗಲ್ಲ. ಯಾಕಂದರೆ ಇಲ್ಲಿ 1 ಕಪ್ ಗೋಧಿ ಹಿಟ್ಟು ಮತ್ತು ಒಂದು 3/4 ಕಪ್ಪು ರವೆ ಸೇರಿಸಿದ್ದೀನಲ್ವ, ಆದ್ದರಿಂದ ಜಾಸ್ತಿ ಆಗಲ್ಲ, ಕಡಿಮೆನೇ ಆಗುತ್ತೆ. ಸ್ವಲ್ಪ ಜಾಸ್ತಿನೇ ಜಾಸ್ತಿ ಸಿಹಿ ತಿನ್ನೋರು. ನೋಡಿ, ಈಗ ತುಪ್ಪ ಕಡಿಮೆ ಆಗಿದೆ ಅಂತ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು ಕೆಂಪಾಗೋವರೆಗೂ. ಅದರಿಂದ ಸಿಹಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀವು. ಜಾಸ್ತಿ ಬೇಕು, ಜಾಸ್ತಿ ತಿನ್ನೋರು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಈ ಥರನೂ ಮಾಡಿದರೆ ಚೆನ್ನಾಗಿ ಆಗುತ್ತೆ ಬಾಳೆಹಣ್ಣು ಹಲ್ವ. ಬರೀ ಬಾಳೆಹಣ್ಣು ಹಲ್ವಕ್ಕಿಂತ ಈ ರುಚಿಗಳು ಗೋಧಿ ಹಿಟ್ಟು ಮತ್ತು ರವೆಯ ರುಚಿ ತುಂಬ ಚೆನ್ನಾಗಿ ಸೇರಿಕೊಳ್ಳುತ್ತೆ ಅದಕ್ಕೆ. ಈಗ ಈ ಹುರಿದಿಟ್ಟಿರೋ ರವೆ, ಇದು ಗೋಧಿ ಹಿಟ್ಟು ಆಯಿತು, ಕೆಂಪಗಾಗಿದೆ. ಹುರಿದಿಟ್ಟಿರೋ ರವೆ ಇದೆಯಲ್ವ, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇದರಲ್ಲಿ. ನಾನು ಬೇರೆ ಪಾತ್ರೆಯಲ್ಲಿ ಫಸ್ಟಿಗೆ ರವೆ ಹುರಿದು ತೆಗೆದಿಟ್ಟಿದ್ದೀನಲ್ವ, ಚಿರೋಟಿ ರವೆ, ಅದನ್ನು. ಈಗ ಇದಕ್ಕೆ ಒಂದು ಸ್ವಲ್ಪ ಒಣಕೊಬ್ಬರಿ ತುರಿ ಇತ್ತು ನನ್ನ ಹತ್ರ, ಡೆಸಿಕೇಟೆಡ್ ಕೋಕೋನಟ್ ಅಂತ ಹೇಳ್ತಾರಲ್ವ, ಅದಿತ್ತು, ಒಂದು 1/4 ಕಪ್ನಷ್ಟು ಹಾಕಿದ್ದೀನಿ. ಇದು ಆಪ್ಷನಲ್, ನೀವು ಬೇಕು ಅಂದರೆ ಹಾಕಿ, ಬೇಡ ಅಂದರೆ ಬೇಡ. ಚೆನ್ನಾಗಿರತ್ತೆ ಹಾಕಿದರೆ, ಕಾಯಿ ರುಚಿನೂ ಚೆನ್ನಾಗಿ ಬರುತ್ತೆ. ಒಣಕೊಬ್ಬರಿ ಪುಡಿ ಮಾಡಿ ಇಟ್ಕೊಂಡಿರೋದು, ಡೆಸಿಕೇಟೆಡ್ ಕೋಕೋನಟ್ ಅಂತ ಹೇಳ್ತಾರಲ್ವ, ಅದು ನಾನು ಮನೇಲಿ ಮಾಡಿರೋದು. ಅದು ನಾನು ಮೊದಲೇ ತೋರಿಸಿದ್ದೀನಿ ಹೆಂಗೆ ಮಾಡೋದು ಅಂತ ವೀಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲ ವೀಡಿಯೋಗಳು ಸಿಗತ್ತೆ. ಈಗ ಇದಕ್ಕೆ ಈ ಬಾಳೆಹಣ್ಣು ಸಕ್ಕರೆ ನಾವು ಪ್ಯೂರಿ ಮಾಡಿ ಇಟ್ಟಿದ್ದೀವಲ್ವ, ರುಬ್ಬಿಟ್ಟಿದ್ದೀವಲ್ವ, ಅದನ್ನು ಸೇರಿಸ್ಕೊಳ್ಳಿ. ಹೆಚ್ಚು ನೀರು ಸೇರಿಸ್ಕೋಬೇಡಿ. ಇದನ್ನು ಹಾಕಿದ ಮೇಲೆ ಒಂದು ಸ್ವಲ್ಪ ಮಿಕ್ಸಿ ಜಾರ್ ತೊಳಸ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೋಬೋದು ಬೇಕು ಅಂದರೆ, ಒಂದು 1/4 ಗ್ಲಾಸ್ನಷ್ಟು ಅಷ್ಟೇ, ಹೆಚ್ಚು ಹಾಕ್ಕೋಬೇಡಿ. ಇದನ್ನು ಇನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಯಿಸ್ಕೊಳ್ಳಿ. ಇದೀಗ ಗಂಟಾದಂಗೆ ಕಂಡ್ರು ಆಮೇಲೆ ಕಾಯಿಸ್ತಾ ಕಾಯಿಸ್ತಾ ಗಂಟು ಬಿಟ್ಕೊಳ್ಳುತ್ತೆ, ಗಂಟು ಉಳಿಯಲ್ಲ, ಚಿಂತೆ ಮಾಡಬೇಕಾಗಿಲ್ಲ ನೀವು. ಇದಕ್ಕೆ ತುಪ್ಪ ಹಾಕ್ಕೊಂಡು ಕಾಯಿಸ್ಬೇಕಾಗತ್ತೆ ಸರಿಯಾಗಿ. ತುಪ್ಪ ಕಡಿಮೆ ಆದರೆ ಏನಾಗುತ್ತೆ ಅಂದರೆ ಅಂಟು ಬರುತ್ತೆ.
ಅಂದರೆ ಒಂಥರ ಇದು ಇದ್ರಂಗೆ ಸ್ಟಿಕ್ಕಿ ಸ್ಟಿಕ್ಕಿ ಆಗುತ್ತೆ ಅದು. ಅದಕ್ಕೆ ತುಪ್ಪ ಹಾಕ್ಕೋಬೇಕಾಗತ್ತೆ. 1 ಕಪ್ ತುಪ್ಪ ಪೂರ್ತಿ ಬೇಕಾಗತ್ತೆ ನಿಮಗೆ. ಇದೀಗ ಸಣ್ಣ ಕಪ್ಪಲ್ಲಿ ನಾನು ತೊಗೊಂಡಿರೋದು ಯಾಕಂದರೆ ನೀರು ಮಾಡೋಕ್ಕೆ ಸ್ಟೀಲ್ ಕಪ್ಪಲ್ಲಿ. ಇಲ್ಲಾಂದರೆ ನಾನು ಆಗ ಬಾಳೆಹಣ್ಣು ಅಳತೆ ಮಾಡಿದ್ದೀನಲ್ವ, ಬಾಳೆಹಣ್ಣು ಮತ್ತು ಸಕ್ಕರೆ, ಅದೇ ಕಪ್ಪಲ್ಲಿ 1 ಕಪ್ಪು ತುಪ್ಪ ಬೇಕಾಗತ್ತೆ. ನಾನಿದು ಸ್ಟೀಲ್ ಕಪ್ಪಲ್ಲಿ ತೊಗೊಂಡಿರೋದಷ್ಟೇ, ಮತ್ತೆ ಹಾಕ್ಕೊಂಡಿದ್ದೀನಿ ಮಧ್ಯೆ ಮಧ್ಯೆ. ನೀವು ಆ ತುಪ್ಪನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಆಗೋವರೆಗೂ ಕಾಯಿಸ್ತಾ ಇರಬೇಕು, ತಳ ಬಿಡೋವರೆಗೂ ಕಾಯಿಸ್ತಾ ಇರಬೇಕು. ಇದನ್ನು ಕೈ ಬಿಡಬಾರ್ದು, ಕೈ ಬಿಟ್ಟರೆ ಅದು ಸೀದು ಹೋಗುತ್ತೆ. ಹಲ್ವ ಯಾವುದೇ ಹಲ್ವ ಕಾಯಿಸುವಾಗ ಕೈ ಬಿಡಬಾರ್ದು, ಕಾಯಿಸ್ತಾ ಇರಬೇಕು. ಮತ್ತು ಉರಿ ಸಣ್ಣದಾಗಿರಲಿ, ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಲೇಬೇಡಿ. ಇದೆಲ್ಲನೂ ಫಸ್ಟಿಂದಲೇ ನೀವು ಸಣ್ಣ ಉರಿಲೇ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಮಾಡಿದರೆ ಹಾಳಾಗೋಗುತ್ತೆ ಇದು. ಸ್ವೀಟ್ಗಳು ಯಾವಾಗಲೂ ಹೈ ಫ್ಲೇಮ್ಗೆ ಹೋಗಲೇಬಾರ್ದು. ಅದು ಈ ಥರ ಹಲ್ವ ಎಲ್ಲ ಈ ಥರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ತಿರುಗುತ್ತಾ ಹೋಗಬೇಕು. ನನ್ನ ಚಾನಲಲ್ಲಿ ಈ ಥರ ತುಂಬ ಸ್ವೀಟುಗಳು ಇದೆ, ವಿಡಿಯೋ ಇದೆ ಸ್ನೇಹಿತರೆ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಸಿಗುತ್ತೆ, ನಿಮಗೆ ಸಜೆಸ್ಟ್ ಆಗುತ್ತೆ ಅದಾಗದೇ. ಇಲ್ಲಾಂದರೆ ಹುಡ್ಕೊಂಡು ಹೋಗೋದು ತುಂಬ ಕಷ್ಟ ನಿಮಗೆ. ಬಾಳೆಹಣ್ಣು ಹಲ್ವ ನಾನು ನೇಂದ್ರ ಬಾಳೆಹಣ್ಣು ಹಲ್ವನೂ ಮಾಡಿದ್ದೀನಿ ಮೊದಲೇ, ರೋಬಸ್ಟದ್ದು ಮಾಡಿದ್ದೀನಿ. ಎಲ್ಲ ನನ್ನ ಚಾನಲಲ್ಲಿ ಸಾಧ್ಯ ಆದಷ್ಟು ನಾನು I button ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಈ ಥರ ಕಾಯಿಸ್ತಾ ಕಾಯಿಸ್ತಾ ಗಟ್ಟಿ ಆಗ್ತಾ ಹೋಗುತ್ತೆ ನೋಡಿ, ತಳೆ ಬಿಟ್ಕೊಳ್ತಾ ಹೋಗುತ್ತೆ. ತುಪ್ಪ ಸೇರಿಸ್ಕೊಳ್ಳಿ ಮಧ್ಯೆ ಮಧ್ಯೆ, ಇಲ್ಲಿ ಎಲ್ಲ ತೋರಿಸಿಲ್ಲ, ಸ್ವಲ್ಪ ಇರೋದನ್ನು ಸೇರಿಸ್ಕೋಬೋದು ನೀವು ತುಪ್ಪ. ನೋಡಿ ಈಗ ಆಗ್ತಾ ಬಂತು, ತಳೆ ಬಿಟ್ಕೊಂಡು ಬಂತು ನೋಡಿ. ಈ ಥರ ಪೂರ್ತಿ ತಳ ಬಿಡೋವರೆಗೂ ತಿರುಗಿಸ್ತಾ ಹೋಗಬೇಕು, ಕೈ ಬಿಡಲೇಬಾರ್ದು, ಕೈ ಬಿಟ್ಟರೆ ತಳ ಹತ್ಕೊಳ್ಳುತ್ತೆ. ನೋಡಿ ಇದು ಪೂರ್ತಿ ಇಡಿಯಾಗಿ ತಿರುಗುತ್ತೆ, ಇದರಲ್ಲಿ ಪೂರ್ತಿ ತಳ ಬಿಟ್ಟಿದೆ. ಇನ್ನೀಗ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿನೂ ಹಾಕ್ಕೊಳ್ಳಿ, ನಾನು ಹಾಕಿದ್ದೀನಿ, ತೋರ್ಸೋಕ್ಕಾಗಿಲ್ಲ, ಆಗಲೇ ಹಾಕ್ಕೊಂಡೆ ಏಲಕ್ಕಿ ಪುಡಿ. ಬೇಕು ಅಂದರೆ ಗೋಡಂಬಿ ಚೂರುಗಳನ್ನು ಈಗಲೇ ಕಾಯಿಸುವಾಗಲೇ ಹಾಕ್ಕೋಬೋದು. ಇದನ್ನು ನಾನು ತುಪ್ಪ ಸವರಿದ ಪ್ಲೇಟ್ಗೆ ಸೇರಿಸ್ಕೊಳ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸವರಿದ್ದೀನಿ, ಮೊದಲೇ ಇಟ್ಕೊಂಡಿದ್ದೆ ತುಪ್ಪ ಸವರಿ, ಇದಕ್ಕೆ ಸೇರಿಸ್ಕೊಳ್ಳಿ. ಗೋಡಂಬಿ ನೀವು ತಿರುಗಿಸುವಾಗಲೇ ಹಾಕ್ಕೋಬೋದು, ಮಿಕ್ಸ್ ಮಾಡುವಾಗಲೇ ಹಾಕ್ಕೋಬೋದು, ಇಲ್ಲಾಂದರೆ ಆಮೇಲೇನೂ ಹಾಕ್ಕೋಬೋದು. ನಾನು ಗೋಡಂಬಿ ಆಗ ಹಾಕಿಲ್ಲ, ನಾನು ಬರೀ ಏಲಕ್ಕಿ ಮಾತ್ರ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಲೆವೆಲ್ ಮಾಡ್ಕೊಳ್ಳಿ, ಪೂರ್ತಿ ನೀಟಾಗಿ ಒಂದೇ ಲೆವೆಲ್ ಮಾಡ್ಕೊಳ್ಳಿ ಅಷ್ಟೇ. ಅದು ಕಟ್ ಮಾಡೋಕ್ಕೆ ಬರಲ್ಲ, ಸ್ಪೂನಲ್ಲೇ ತಿನ್ನಬೇಕಾಗತ್ತೆ. ಯಾಕಂದರೆ ರೋಬಸ್ಟು ಬಾಳೆಹಣ್ಣು ಗಟ್ಟಿ ಆಗಲ್ಲ. ನೀವು ಹಲ್ವ ಥರ ಅಂದರೆ ಬರ್ಫಿ ಥರ ಆ ಥರ ಕಟ್ ಮಾಡೋಕ್ಕಾಗಲ್ಲ, ಕಟ್ ಕಟ್ ಆಗಲ್ಲ. ಸ್ಪೂನಲ್ಲೇ ತಿನ್ನಬೇಕು ಇದನ್ನು, ಸ್ಪೂನಲ್ಲಿ ತೆಗೆದುಬಿಟ್ಟೆ ತಿನ್ನಬೇಕಷ್ಟೇ.
ಅದು ರೋಬಸ್ಟ ಬಾಳೆಹಣ್ಣು ಸ್ವಭಾವತಃ ಅದು ಮೆತ್ತಗಿರೋದ್ರಿಂದ ಗಟ್ಟಿಯಾಗಲ್ಲ. ಕದಳಿ ಅಂದರೆ ಏಲಕ್ಕಿ ಬಾಳೆ ಅಥವಾ ನೇಂದ್ರ ಆದರೆ ಕಟ್ ಮಾಡೋಕ್ಕೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಮೇಲೆ ನಾನು ಉಳಿದಿರೋ ಗೋಡಂಬಿ ಚೂರುಗಳು ಒಂದು ಸ್ವಲ್ಪ ಇತ್ತು ಮೊದಲೇ ಮಾಡಿರೋದು, ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಮಾಡಿ. ಆ್ಯಕ್ಚುಲಿ ನಾನು ಮನೆಯಲ್ಲಿ ಹಣ್ಣಾದ ಬಾಳೆಹಣ್ಣಿತ್ತು ತುಂಬ, ಆದ್ದರಿಂದ ಅದನ್ನು ಏನು ಮಾಡೋದು ಅಂತ ಗೊತ್ತಿಲ್ಲದೆ ನಾನು ಈ ಥರ ಮಾಡಿದೆ ಅಷ್ಟೇ. ನೀವು ಮಾಡಿ ನೋಡಿ, ನಿಮಗೂ ಚೆನ್ನಾಗಿ ಅನ್ನಿಸ್ಬೋದು, ಇದು ರುಚಿ ಅನ್ನಿಸ್ಬೋದು. ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ ಮಾಡಿ. ಆಮೇಲೆ ಹಣ್ಣಾದ ಬಾಳೆಹಣ್ಣು ಏನು ಮಾಡೋದಪ್ಪ ಅಂತ ಚಿಂತೆ ಮಾಡಬೇಕಾಗಿಲ್ಲ. ಈ ಥರ ಮಾಡಿದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಮಿಕ್ಸ್ ಗೋಧಿ ಹಿಟ್ಟು ಮತ್ತು ರವೆ ಮಿಕ್ಸ್ ಮಾಡಿದಾಗ ಇನ್ನೂ ರುಚಿ ಚೆನ್ನಾಗಿ ಬರುತ್ತೆ. ಮಾಡಿ ನೋಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.